ನಾವು ಯಾರಿದು ಯಾರಿದು ರುವಾನ್ಶ್ ಕಂದ ದೊಡ್ಡಮ್ಮ.
ಮಮ್ಮಿ, ಸಾಮ್ರಾಟ್ಗೂ ಅರ್ಧ ಕೊಡು, ಜಾಸ್ತಿ ಕೊಡ್ಬೇಡ.
ಕೆಳಗಡೆ ಸ್ಟ್ಯಾಂಡೇ ತೆಗ್ದಿಲ್ಲ.
ಅಯ್ಯೋ, ಅವ್ನು ನೋಡ್ಕೊಳಕ್ ಹೋಗಿದ್ದೆ.
ಇದು ಸ್ಟ್ಯಾಂಡ್.
ಸ್ಟ್ಯಾಂಡ್ ಇಲ್ವಾ ಅಲ್ಲಿಗೆ? ಇನ್ನ ನಾಲ್ಕು ಕಾಲು.
ನಾಲ್ಕು ಕಾಲು ತೆಗಿಬೇಕು ತಾನೆ ಬ್ಯಾಲೆನ್ಸ್ ಕೂರಕ್ಕದು.
ಏನಂತ ಹೇಳ್ತಾರಮ್ಮ ಈ ಸ್ಟವ್ಗೆ?
ಬ್ಯೂಟೇನ್ ಸ್ಟವ್ ಇದು.
ಬ್ಯೂಟೇನ್ ಸ್ಟವ್ ಅಲ್ಲಿ.
Camping stove.
Camping stove, butane.
Very special.
ಒಂದ್ ಗ್ಯಾಸ್ ಅಷ್ಟೇ.
ಈಗ ಅವನಿಗೆ ಸ್ಪೆಷಲ್ ಅಡುಗೆ ನಡೀತಾ ಇದೆ ಅಲ್ಲೊಳಗೆ.
ಅಂದ್ರೆ ಟ್ರಿಪ್ ಹೋದಾಗ.
ಟ್ರಿಪ್ ಹೋದಾಗೆಲ್ಲ ನಮ್ಮ ಮಗಂಗೆ ಇದ್ರಲ್ಲ.
ಮಾವ ಹೇಳಿಲ್ವಾ, ಅಡುಗೆ ಮಾಡೋದು ಫೋಟೋ ತೆಗೆ ವಿಡಿಯೋ ಮಾಡ್ಕೊಳ್ರಿ ಅಂತ.
ಯಾವನ್ ಹೊಡಿತಾ ಇದೆಯಾ?
ಜೋಗ್ ಫಾಲ್ಸ್ ನೀರೇ ಇಲ್ಲ.
ನೋಡಿ ಗೈಸ್, ಪೂರ್ತಿ ಡ್ರೈ, ಏನು ಇಲ್ಲ. ಅದಕ್ಕೆ ದೂರದಿಂದನೇ ನೋಡ್ಕೊಂಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದೀವಿ. ಬಟ್ ಹತ್ರಕ್ಕೇನು ಹೋಗಲ್ಲ, ದೂರದಿಂದನೇ ನೋಡ್ತಾ ಇದ್ದೀವಿ. ನೀರಿದ್ರೆ ತುಂಬ ಖುಷಿ ಅನ್ಸುತ್ತೆ ಹೋಗೋದಕ್ಕೆ.
ನೀರು ಎಲ್ಲಿಂದ ಬರ್ತಾವು?
ರಾಜ ರಾಣಿ ರೋರಲ್ ರಾಕೆಟ್ ಅಂತ ಅದು ಎಲ್ಲಿ? ಅದೇನು ಕಾಣಿಸ್ತಾನೆ ಇಲ್ಲಪ್ಪ. ಹೆಂಗಿದೆ ನಮ್ಮ ಪ್ಲೇಸ್ ಒಳ್ಳೆಯಲ್ಲ, ಸಕ್ಕ ಸೂಪರ್ ಆಗೈತೆ ಪ್ಲೇಸ್ ಮಾತ್ರ. ಅದಕ್ಕೆ ಬರಬೇಕು. ಅದು ಅಲ್ಲೆಲ್ಲ ನಿಂತ್ಕೊಂಡು ನೋಡೋಕೆ ಜಾಗ ಐತೆ ಹತ್ರದಲ್ಲಿ.
ಹೌದು, ಕಟ್ಟವ್ರೆ ಸೈಜ್ ಥರ. ಬಾರಮ್ಮ, ನಾವೆಲ್ಲ ಕಾಯ್ತಾ.
ಮೂಡಿದೆ ಯಾವ ಚಿಪ್ಪಿನಲ್ಲೂ, ಯಾವ ಹನಿಯು ಮುತ್ತಾಗುವುದು, ಮನವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ. ಮುಂಗಾರು ಮಳೆಯೇ, ಏನು ನಿನ್ನ
ಅವನು ಚೆನ್ನಾಗಿ ಆಡವನೆ, ಇವ್ನು ನೋಡಿದ್ರೆ ಸ್ಯಾಡ್ ಸಾಂಗ್ಸ್ ಆಡ್ತಾನೆ.
ಹಂಗೂ ಜೋಗಕ್ಕೆ ಬಂದ್ಬಿಟ್ವಿ. ಹಾಂ, ಅದನ್ನೇ ಹೇಳ್ತಾ ಇರೋದು. ಏನು ಗೊತ್ತ, ಯಾಕೋ ಮನ್ಸಾಗಿಲ್ಲ ಹೋಗೋಕ್ಕೆ, ಹಾಗಾಗಿ ಸ್ವಲ್ಪ ನೋಡೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಪ್ಪ ನಿಮ್ಮ ಇದು ರಾಜಾ ರಾಣಿ ರೋರಲ್ ರಾಕೆಟ್ ಅಂತ.
ನೀನು ಹುಷಾರು, ಮುಂದೆ ನೋಡ್ಕೊಂಡು.
ಹ್ಞೂ, ಅಲ್ಲಿ ಕೆಳಗಡೆ ನೋಡುರಿ. ಬಾ ದೇವ್ರೆ, ಇಲ್ಲಿ ನೋಡಿ ಅಲ್ಲಿ.
ಹ್ಞೂನಮ್ಮ, ಅಲ್ಲಿವರೆಗೂ ಬಿಡ್ತಿದ್ರು ಮೊದಲು, ಇವಾಗ ಯಾಕೆ ಬಿಡ್ತಾ ಇಲ್ಲ?
ಇನ್ನು ಮಳೆಗಾಲದಲ್ಲಿ
ಸಖತ್ ಜೋರಾಗಿರುತ್ತೆ.
ಗೆಸ್ಟ್ ಹೌಸ್ ಲೆಕ್ಕ ನಮಗೆ. ಅದೇ ಜೋಗ್ಗುಂಡಿ ಅಂತ ತೋರಿಸಿರಲ್ಲ. ಗೆಸ್ಟ್ ಹೌಸ್ ಇಲ್ವಲ್ಲ ಅಂತ ಕೇಳಿದೆ ನಾನು. ಅದು ಇಲ್ಲಿ ಕಾಣಲ್ಲ ಇಲ್ಲಿ ಅಂತ.
ಅವ್ನು ಬೇಕು ಅಂತ ಇನ್ನು ಇಳಿತಾರಲ್ಲ ಅಂತ.
ಇನ್ನ ಮುಂದಕ್ಕೆ ಹೋಗೋಣ, ಅಲ್ಲೆಲ್ಲ ಚೆನ್ನಾಗೈತೆ.
ನಡೀರಿ ನಡೀರಿ ನಡೀರಿ, ಬೇಗ ಬೇಗ. ನೋಡಿ ಗೈಸ್, ಏನು ಸೂಪರ್ ಆಗಿದೆ ನಿಜವಾಗ್ಲೂ. ನೇಚರ್ ನೋಡೋಕೆ ಎರಡು ಕಣ್ಣು ಸಾಲದು ಅಂತೀನಿ, ಅಷ್ಟು ಸಖತ್ತಾಗಿದೆ. ಬೇಡ ಬೇಡ ಅಣ್ಣ. ಬಾ. ಅಪ್ಪ, ಎರಡು ಕಣ್ಣು ಸಾಲದು ಬಿಡು, ಬೇಡ.
ಅಲ್ಲ ನಿಜವಾಗ್ಲೂ ಅಲ್ವಾ?
ಯಾಕೆಂದ್ರೆ ಮಳೆಗಾಲ ತೀರಾ ಹಂಗೆ ಒಣಗಿ ಹೋಗಿರೋ ತೋರಿಸಿದ್ರೆ ಹೆಂಗೆ ಅಂತ ನನಗೆ ಅನುಮಾನ ಆಯ್ತು, ಅದಕ್ಕೆ ಕೇಳಿದ್ ನಾನು.
ಅಲ್ವೇನಪ್ಪ, ನಾನು ಅದೇ ಅನ್ಕೊಂಡೆ. ಒಳ್ಳೆ ಕೆಲಸ ಮಾಡಿದ್ವಿ ಸುಮ್ಮನೆ, ಇಲ್ಲಾಂದ್ರೆ ಗೊತ್ತೇ ಆಗ್ತದೆ.
ಇದು ಜೋಗ್ ಫಾಲ್ಸ್, 100% ಜೋಗ್ ಫಾಲ್ಸ್ ಇದು.
ಅಯ್ಯೋ ದೇವ್ರೇ ನೋಡಪ್ಪ, ಅಬ್ಬಬ್ಬಬ್ಬಬ್ಬ ಭಗವಂತ.
ಇದು ಆಲ್ ಹಾ
ಆಗ ಅಲ್ಲಿ ಮೇಲೆ. ಹಾ ನೋಡಪ್ಪ, ಇದನ್ನ ಅಲ್ಲಿ ತೋರಿಸ್ಬಿಟ್ಟು ಒಣಗೋಗೈತೆ, ಅದು ಜೋಗ್ ಫಾಲ್ಸ್ ಅಂತಾರೆ.
ಅದು ಬೇರೆ, ಅಲ್ಲಿ ಆ ಗುಂಡಿ ಬೇರೆ ಅದು.
ಅದೇ ಹಾ ಗೊತ್ತಾಯ್ತು ಈಗ. ನೋಡಿ ಗಾಯ್ಸ್ ಹೆಂಗಿದೆ ನೋಡಿ ಜೋಗ್ ಫಾಲ್ಸ್ ಅಂದರೆ. ಬಟ್ ನೀರು ಸ್ವಲ್ಪ ಕಮ್ಮಿ ಇದೆ, ಬಟ್ ಓಕೆ ಬರ್ತಾ ಇದ್ದೀನಿ. ಪಾಪ ಪಾಪ ಪಾಪ, ಒಂದು ನಿಮಿಷ ಇರಮ್ಮ, ನಿಮಿಷ ಇರಮ್ಮ.
ಇಲ್ಲಿ ನಿಂತ್ಕೊಳ್ಳಿ ಕೊಡಿ.
ನೋಡಿ ಗೈಸ್, ಇರೋ ನಿಮಿಷ, ಏನಾಗಲ್ಲ ಲೈವಲ್ಲಿ ಮಾತಾಡಿದ್ರೆ ಏನಾಗುತ್ತೆ, ಸುಮ್ಮನೆ.
ಅಲ್ಲ, ಸೆಂಟ್ರಲ್ ನೋಡಿ ನೀರು ಎಲ್ಲಿಂದ ಬರ್ತದೆ, ಹೆಂಗ್ ಬರ್ತದೆ?
ಸೂಪರ್ ಆಗಿದೆ. ಅದೇ ಬಂಡೆಯಿಂದ.
ಹಾಂ, ಅದೇನೆ.
ಹ್ಞೂ
ಅಲ್ಲಿ ನೋಡಿ, ಕಾಮನ್ ಬಿಲ್ ಥರ ಎಷ್ಟು ಚೆನ್ನಾಗಿ ಬರ್ತದೆ ಸೆಂಟ್ರಲಲ್ಲಿ ಈ ಕಡೆ ಫಸ್ಟಲ್ಲಿ.
ಅಲ್ವಾ? ವಾವ್, ಕಲರ್ ಕಲರ್ ಕಾಣಿಸ್ತೈತಿ ರೀ,
ಬ್ಲೂ, ಗ್ರೀನ್, ಎಲ್ಲೋ ಎಲ್ಲ ಬರ್ತದೆ ನೋಡಿ.
ಮಸ್ತ್ ನೋಡಿ. ಇದನ್ನ ನೋಡ್ಬೇಡ್ರಿ ನೋಡ್ಬೇಡ್ರಿ ಅಷ್ಟೇ ಅಷ್ಟೇ ಅಂತಾರೆ.
ನಿನ್ನ ಮಗನ ಕತೆ ಕಟ್ಕೊ.
ಹಾಂ ಹಂಗಲ್ಲ, ಇನ್ನು ಮತ್ತೆ ಅದಕ್ಕೋಸ್ಕರ ಅಂತಾನೆ ಬರಬೇಕಾಗುತ್ತೆ. ಈಗ ಬಂದಿದ್ದೀವಿ, ಹಿಂಗೆ ಮಾಡ್ಕೊತೀನಿ.
ರಾಜ ರಾಣಿ ರಾಕೆ.
ರಾಜಾ ರಾಣಿ ರೂರಲ್ ರಾಕೆಟ್.
ಬಿಸಿಲಿದೆ, ಬಿಸಿಲಿರಬಾರ್ದು.
ಇರು ಇರು ಇರು,
ಫೋಟೋಸ್ ಏನೋ ಬೇಕಾ ಸರ್?
ಬೇಡ ಬೇಡ ಸರ್,
ಇಲ್ಲ, ಬೇಡ ಸರ್,
ಇಲ್ಲ, ಮೊಬೈಲಿಗೆ ಹಾಕೊಡ್ಲಾ? 30 ರೂಪಾಯಿ ಅಷ್ಟೇ
ಬೇಡ ಬೇಡ ಬೇಡ,
ಬೇಡ ಬೇಡ ಬಿಡಿ, ಸಾಕು
ಕ್ಯಾಮ್ರಲ್ಲಿ ತೆಗೆದು.
ಇರು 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 ಇರು, ವಿಡಿಯೋ ಮಾಡ್ತೀಯಾ?
ಬಿಡು. ಅಲ್ಲಿ ನಿಂತ್ಕೊ, ತೆಕ್ಕೊಡ್ತೀನಿ. ಹಾಂ, ಫೋಟೋ ಹೊಡ್ಕೊಡ್ತೀನಿ ಅಷ್ಟೇ, ಕೊಡಿ.
ಒಂದು ನಿಮಿಷ ನಿಮಿಷ, ಕೈ ಇಡಬೇಡ.
ಇದಕ್ಕೆ ಆಗಲ್ಲ ಅನ್ನೋದು.
ಕೊಟ್ಟೆ ಕೊಟ್ಟೆ.
ಹಿಂಗೆ ತಿರ್ಗು, ಹಿಂಗೆ ತಿರ್ಗು.
ಎಲ್ಲ ನೋಡೋದಾಗಿನ ಬರ್ತಾನೆ.
ಹಾಂ,
ಹೆಂಗಿದೆ?
ಹಂಗೆ ಹಂಗೆ ಹಂಗೆ
ತಿರ್ಗಾ ಇದು ಮಾಡೋದು ಬೇಡ.
ಹೇಳ್ತೀಯಮ್ಮ. ಅಲ್ಲ ಅಪ್ಪ ಬಡ್ಕಂತಾರೆ. ಹಾಂ, ನೋಡಲಿ, ಇವ್ರ ಜೊತೆ ಬಂದ್ರೆ ಇದೇ ರಮಣಿ, ಅದಕ್ಕೆ ನಾನು ಬೇಡ ಅನ್ನೋದು.
ಏನು ಹಂಗೆ ವಿಡಿಯೋ ಮಾಡ್ಕೊತೀನಿ ನೋಡಿ. ನಾವು ಬನ್ನಿ ಅಂದರೆ ಬಂದಿಲ್ಲ, ಎಲ್ಲೋಗ್ತಾರೆ ನೋಡಿ.
ಏಯ್ ಆಕ್ಷನ್ ಮಾಡ್ಬೇಡ್ರಿ, ಸಿಟ್ಟು ಬರುತ್ತೆ ಅದಕ್ಕೆ. ಸೈಡಿ ಬರ್ರಿ.
ಇವ್ರು ಬೇಕು ಅಂತ ಬರ್ತಾರೆ ಅಡ್ಡಕ್ಕೆ.
ಮಂಕಿ ಮಾ.
ಮಾಮ, ಮಾಮ, ಮಂಕಿಗೆ ಫಸ್ಟ್.